ನೋಡ್ರಿ, ಒಂದು 3 years back land slide ಆಗಿದೆ ಇಲ್ಲಿ ಬೇರೆ. ಆ್ಯಂಡ್ ಈ ಥರ ಜಾಗಕ್ಕೆ ನೋಡ್ರಿ, ಇಲ್ಲಿ ಸೈಡಲ್ಲಿ ನಾವು ಮರಗಳನ್ನ ನೆಟ್ಟರೆ ಆ ಬೇರುಗಳನ್ನ ತಡ್ಕೊಂಡು ಇನ್ನು ಮುಂದೆ ಕುಸಿಯುವಂಥದ್ದನ್ನ ತಡೀತದೆ.
REALITY 360
ನೋಡ್ರಿ ಸಬ್ಸ್ಕ್ರೈಬರ್ಸ್,
ಐತ್ರ.
ಅಯ್ಯೋ ಕರ್ನಾಟಕದ ಹೃದಯವಂತರಿಗೆ REALITY 360 ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ಮನ್ಸಲ್ಲಿರಲಿ. ತುಂಬ ದಿನಗಳಾಗಿತ್ತು ಬ್ರೋ, ಜುನಾಗಢಲ್ಲಿ ತುಂಬ ಬೇಜಾರಲ್ಲಿ ಎಂಡಾಯಿತು ಅಂದ್ಕೊಂಡು ವಾಪಸ್ ಬಂದಿರೋ ಜರ್ನಿ ಮತ್ತೆ ಸ್ಟಾರ್ಟ್ ಆಗಿದೆ. ಅದು ಯಾವ ಥರ ಅಂತಂದರೆ, ನಾನು ಲಾಸ್ಟ್ ಟೈಮು ಗವಿ ಬೆಟ್ಟದ್ದು ವೀಡಿಯೋ ಮಾಡಿದ್ದೆ. ಆ್ಯಂಡ್ ಅದು ಗಣಿಗಾರಿಕೆನ ನಿಲ್ಲಿಸಬೇಕು, ನೇಚರ್ನ ಉಳಿಸ್ಬೇಕು ಅನ್ನೋ ಥರ ಒಂದು ಮೆಸೇಜು. ಸೊ ನೀವು ನೋಡಿಲ್ಲ ಅಂದರೆ ಯೂಟ್ಯೂಬಲ್ಲಿ ಹೋಗಿ ನೋಡ್ರಿ. ಉದ್ದೇಶವಾಗಿ ನೇಚರು ಅಂತ ಬರೀ ಮಾತಲ್ಲಿ ಇರಬಾರ್ದು, ನಮ್ಮ ಮನಸ್ಸಲ್ಲಿ ಇರಬೇಕು, ನಾವು ಲವ್ ಮಾಡಬೇಕು ಆ್ಯಂಡ್ ನಮ್ಮ ಮನುಷ್ಯತ್ವ ಪ್ರೂವ್ ಮಾಡಬೇಕಲ್ಲ. ಸೊ ಸ್ಕೂಲಿಗೆ ಹೋಗ್ಬಿಟ್ಟು ಈ ಗಿಡನ ನಟ್ಬಿಟ್ಟು ಆ್ಯಂಡ್ ನನ್ನ ಬೈಕು ರೆಡಿಯಾಗಿದೆ ಗಜ. ಎಲ್ಲರೂ ಮೀನು ಮಾರಕ್ಕೆ ಹೋಗ್ತಾನೆ ಅನ್ಕೋತಾರೆ ನೋಡ್ರಿ, ಅದರಲ್ಲಿ ಬುಟ್ಟಿ ಕಟ್ಟಿದ್ದೀನಿ, ತೋರಿಸ್ತೀನಿ. ಅಯ್ಯೋ ನೋಡ್ರಿ, ನಾನು ಓದಿದ್ದು ಸ್ಕೂಲ್ ಇದು, ಚಿಕ್ಕದ್ರಿಂದ ಬೆಳೆದು ಒಂದು ಒಳ್ಳೆಯ ಒಂದು ಮುಂದೆ ಜೀವನದಲ್ಲಿ ಉದ್ಧಾರ ಆಗೋಕ್ಕೆ ಕಲ್ತಿರೋ ಒಂದು ಸ್ಕೂಲ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಇಲ್ಲೂ ಬ್ಯೂಟಿಫುಲ್ಲಾಗಿ ಗಿಡ ಗಿಡ ಎಲ್ಲ ನಟ್ಟು ಟೀಚರ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹಣ್ಣಿನ ಗಿಡಗಳು ನಡೋಣ ತುಂಬ ಸ್ಕೂಲಿಗೆ ಹೋಗ್ಬಿಟ್ಟು, ಆ್ಯಂಡ್ ಪ್ರಕೃತಿಗೆ ಸಪೋರ್ಟ್ ಆಗೋ ಥರ ಮರ ಗಿಡಗಳು ಭೂಮಿಗೆ ಏನು ಹೆಲ್ಪ್ ಆಗುತ್ತೆ ಅದನ್ನು ನಡೋಣ. ಆ್ಯಂಡ್ ರೋಡ್ ಸೈಡಲ್ಲೂ ನಡೋಣ. ಯಾರು ಏನು ಬೇಕಾದರೂ ಅದು ಅಬ್ಜೆಕ್ಷನ್ ಇಲ್ಲದೆ ನಮ್ಮದು ಅನ್ನೋ ಥರ ತಿನ್ನಬೇಕು ಹಣ್ಣುಗಳನ್ನ. ಅದು ನನ್ನ ಆಸೆ, ಅದನ್ನು ಮಾಡೇ ಮಾಡ್ತೀನಿ, ನಾನು ಬಿಡಲ್ಲ. ಆ್ಯಂಡ್ ನಮ್ಮ ಸ್ಕೂಲಿಂದನೇ ಇವಾಗ ಈ ಗಿಡನ ನಟ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ನಾನು ಮತ್ತೆ ಮತ್ತೆ ಹೇಳ್ದಂಗೆ ತೂಕ ಮಾಡಬೇಡಿ ಪ್ಲೀಸ್, ಪ್ರೀತಿಲಿ ನೋಡಿ ಎಲ್ಲ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಇವಾಗ ಒಂದು ಲೊಕೇಶನ್ನು ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಕ್ಕಳು ಬಂದಿದ್ದಾರೆ. ಗಿಡ ಸ್ಕೂಲಲ್ಲಿ ನಾನು ಓದಿದ ಸ್ಕೂಲಲ್ಲೇ ನಡ್ತಾ ಇದ್ದೀನಿ. ಆ್ಯಂಡ್ ನೋಡ್ರಿ, ಇಲ್ಲಿ ಮಕ್ಕಳೆಲ್ಲ ನಿಂತ್ಕೊಂಡು ಸಾಕ್ಷಿ ಆಗಿದ್ದಾರೆ. ಆ್ಯಂಡ್ ನೇಚರ್ಗೆ ನೀವು ಅಷ್ಟೇ ಹೆಲ್ಪ್ ಆಗೋ ಥರ ಆ್ಯಂಡ್ ಒಳ್ಳೇದು ಮಾಡಬೇಕು. ಓಕೆ, ಫ್ಯೂಚರಲ್ಲಿ ಒಳ್ಳೇದನ್ನೇ ಯಾವಾಗಲೂ ಯೋಚನೆ ಮಾಡಬೇಕು, ಒಳ್ಳೇದಾಗೋ ಥರನೇ ನಡ್ಕೋಬೇಕು. ಓಕೆ, ಆ್ಯಂಡ್ ದೇವರೇ ಕಾಪಾಡಪ್ಪ
ಶಾಯಿದ್ ಕೊಡ್ರ.
ಕೊಡೋ. ನೋಡ್ರಿ, ಹುಡುಗನೇ ನನಗೆ ಗಿಡನ ಕೊಡ್ತಾವನೆ. Thank you so much brother. ಇದು ಸೀತಾಫಲ ಗಿಡ, ಇದನ್ನ ನಡ್ತಾ ಇದ್ದೀವಿ. ಅವ ನೀರು ತಗೊಬಂದ್ರ, ಸ್ವಲ್ಪ ನೀರು ತಗೊಬಂದ್ರ ನೀರು.
ಸುಜನ್ ಸುಜನ್.
ನೋಡ್ರಿ, ಒಂದು ಗಿಡ ನಟ್ಟೆ. ನೀವುಗಳು ಫ್ಯೂಚರ್ಲಿ ಈ ಥರ ಗಿಡನ ನಡಬೇಕು. ಜೀವನದಲ್ಲಿ ಎಲ್ಲದೂ ಒಳ್ಳೇದೇ ಯೋಚನೆ ಮಾಡಬೇಕು, ಒಳ್ಳೇದೇ ಮಾಡಬೇಕು. ಓಕೆ, ಮಾಡ್ತೀರಾ ಪಕ್ಕನಾ?
ಸರಿ ಅಣ್ಣ.
ಓಕೆ ನೋಡಿ, ಇದಕ್ಕೆ ಯಾರು ನೀರು ಒಯ್ತೀರಾ, ಒಂದು 2-3 ತಿಂಗಳಾದ್ಮೇಲೆ ಇದು ಬದುಕಿದ್ಬಿಟ್ಟು ಹಿಂಗೆ ಚೆನ್ನಾಗಿ ನೋಡಿಕೊಂಡು 50 ಜನ ಏನಾದರೂ ಸೇರಿ ನೀರು ಇದ್ರೆ ಅನ್ಕೊಳ್ಳಿ, 50 ಜನ ಚೀಟಿನ ಹಾಕ್ತೀನಿ. 50 ಜನದಲ್ಲಿ ಯಾರ್ದು ಹೆಸರು ಬರುತ್ತೆ, ಇದಕ್ಕೆ ಯಾರು ನೀರು ನೀಟಾಗಿ ಪ್ರಾಂಪ್ಟಾಗಿ ಉಯ್ದಿರ್ತೀರಾ, ಇದನ್ನ ಬೆಳೆಯಕ್ಕೆ ಸಪೋರ್ಟ್ ಮಾಡಿರ್ತೀರಾ, ಅವರಿಗೆ ವಿನ್ ಆಗುತ್ತೆ ಪ್ರೈಸ್ ಪಕ್ಕ ನನ್ನ ಕಡೆ. ಇದು ಸತ್ಯ.
ಓಕೆ, ಉಯ್ಬೇಕು. ಯಾರೆಲ್ಲ ರೆಡಿ ಇದ್ದೀರಾ? ಎಲ್ಲರೂ ಇದ್ದೀರಾ ರೆಡಿ?
ಓ ರೆಡಿ.
ಕ್ರೇಜಿ ರೀ, ಕ್ರೇಜಿ ನೋಡ್ರಿ. ಇದೇ ತರ ಯಾವಾಗ್ಲೂ ಇದನ್ನ ಕಾಪಾಡ್ರಿ. ಅಂಡ್ ಸಾಕು, ಸ್ವಲ್ಪ ಸಾಕು, ಅದಕ್ಕೂ ಇರವ ಪ್ರೀತಿ ಹೀಗೆ ಇದೇ ತರ ಇರ್ಲಿ, ಇದನ್ನ ಬೆಳೆಸ್ಬೇಕು ಯಾವಾಗ್ಲೂ. ಓಕೆ, ಸಾಕ್ ಬಿಡ್ರಿ. ನೋಡ್ರಿ, ಫೈನಲಿ ಹೊರಟೆ. ಅಂಡ್ ನಮ್ಮ ಚಿಕ್ಕಮ್ಮ ಕೇಳ್ತವ್ರೆ, ಏನು ಮೀನ್ ಮರಕ್ಕೆ ಹೋಗ್ತಾ ಇದೀಯಾ ಅಂತ. ಮೀನ್ ಮರಕ್ಕೆ ಹೋಗ್ತಾ ಇದ್ದೀನಿ. ಅಂಡ್ ನಮ್ಮ ಚಿಕ್ಕದ್ರಿಂದೆಲ್ಲ ನೋಡ್ಕೊಂಡಿರೋ ಅಜ್ಜಿ ಸಾವಿತ್ರಿ ಮಾಮಿ ಆಶೀರ್ವಾದ ಮಾಡಿ, ಅಂಡ್ ನಮ್ಮಜ್ಜಿ ಆಶೀರ್ವಾದ ಮಾಡಿ. ನೋಡಿ ನೋಡಿ ಎಷ್ಟು ಪ್ರೀತಿಯಿಂದ ನಮ್ಮ ಚಿಕ್ಕಮ್ಮ ಆಶೀರ್ವಾದ ಮಾಡಿ.
ಒಳ್ಳೇದಾಗ.
ದೇವ್ರು ಒಳ್ಳೇದು ಮಾಡ್ಲಪ್ಪ, ಒಳ್ಳೇದಾಗಿ ಬಾ.
ನೋಡಿ, ಎಲ್ಲರ ಆಶೀರ್ವಾದದಲ್ಲಿ ಹೊರಡ್ತಾ ಇದ್ದೀನಿ. ಅಂಡ್
ಎಲ್ಲ ಮುಂದೆ ಬಂದ್ಬಿಟ್ರೆ ಸಾಕು ನನ್ನ ಮಗ. ಇಡೀ ಕರ್ನಾಟಕದ ಜನ ಎಲ್ಲ ಸೇರಿ ನನ್ನ ಮಗನ ಮುಂದೆ ಮಾಡ್ಬಿಡಿ ಅಪ್ಪ ನಿಮ್ಮ ಪಾದಗೆ.
ಹೌದು, ಅಷ್ಟೇ ಪ್ರೀತಿ ಇರಲಿ. ಒಳ್ಳೇದು ಮಾಡಕ್ಕೆ ಯಾರೇ ಆದ್ರೂ ಒಳ್ಳೇದಕ್ಕೆ ಸಪೋರ್ಟ್ ಮಾಡಬೇಕು. ಮಕ್ಕಳಾದ್ರೂ ಅದನ್ನ ಒಪ್ಕೊಬೇಕು, ಆ ಥರ ಇರಬೇಕು. ನಾವು ಮಾಡೋ ಕೆಲಸ ನಾವೇನೋ ಮಾಡಿದ್ವಿ ಅಂತ 5 ನಿಮಿಷಕ್ಕೆ ಪ್ರೂವ್ ಮಾಡೋ ಥರ, ಕೆಟ್ಟದ್ದು ಮಾಡಿ ಪ್ರೂವ್ ಮಾಡೋ ಥರ ಆಗಬಾರ್ದು. ಸೊ ಅದು ನಮ್ಮ ಮನಸಾಕ್ಷಿಗೆ ಮಾಡ್ಕೊಳ್ಳೋ ಮೋಸ. ಆ್ಯಂಡ್ ಮಸ್ಟ್ ಲವ್ ಹೋಗ್ತಾ ಇದ್ದೀನಿ. ಈಗ ನರ್ಸರಿಯಿಂದ ಗಿಡ ತಗೊಬರ್ತೀನಿ. ಹೊರಟೆ. ಆ್ಯಂಡ್ ಜನಗಳದ್ದು ಎಕ್ಸ್ಪ್ರೆಷನ್ಸ್ ನೋಡ್ರಿ, ಅಂದರೆ ಏನು ಇವನು ಮೀನು ಮರಕ್ಕೆ ಹೋಗ್ತಾವ ಅನ್ನೋ ಥರ. ಹೌದು, ಮೀನು ಮೀನು ಅಂತ ಕೂಗಿದ್ರು ಸರಿ ಇರುತ್ತೆ. ಮೇಲಿಂದನೂ ನೋಡ್ತವ್ರೆ, ಬಾಯ್ಸಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಮೀನು ಮರಕ್ಕೆ ಹೋಗ್ತವನೆ ಅಂತ ಅನ್ಕೊಳ್ಳಿ, ಚಾನಲ್ ನೋಡಿದಾಗ ಗೊತ್ತಾಗುತ್ತೆ. ಒಬ್ಬ ಮನುಷ್ಯ ಸೋತಿದ್ದಾನೆ ಅಂದರೆ ಅವನಿಗೆ ಗೆಲ್ಲೋಕೆ ಸಪೋರ್ಟ್ ಮಾಡಬೇಕು. ಆ ಥರ ಇರೋದ್ರಲ್ಲಿ ತುಂಬ ಕಮ್ಮಿ ಜನ ಇರೋದು. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಮೊದಲನೇ ಕಾರಣ ಆಗಿರೋ ವ್ಯಕ್ತಿ ಇವನು. ರೋವರ್ನ ಇಟ್ಕೊಂಡು ಅವನ ಕಚ್ಬಿಟ್ಟಾತು ಕಣ ರೋವರು. ನಾನು ಮಾಡ್ತೀನಿ ಮಾಡೇ ಮಾಡಿ ಅಂದ್ಕೊಂಡು ಹೆವಿ ಸಾಥ್ ಕೊಟ್ಟಿದ್ದಾನೆ. ಇವನಿಗೂ ಹೇಳ್ಬಿಟ್ಟು ಹೋಗ್ತೀನಿ ಯಾವುದೇ ವಿಚಾರ ಆದರೂ. ಅದಕ್ಕೆ ಬಂದೆ ಇವನ್ನ ಮಾತಾಡ್ಸ್ಕೊಂಡು ಹೋಗೋದ ಅಂತ. ರೋವರ್ನ ಇಟ್ಕೊಂಡು ಅವನೇ ಕಚ್ ಗಿಚ್ಬಿಟ್ಟಾತು ಕಣ ಸೂರ್ಯ. ಗಾಡಿ ಬೇರೆ ಅವತ್ತು ಕಿಕ್ಕರ್ ಹಾಕಿದ್ದು ಹೋಗೈತೆ ನೋಡ್ರಿ. ಗಜ ಕಿಕ್ಕರ್ ಇಲ್ಲ, ಜರ್ಕಲ್ ಸ್ಟಾರ್ಟು. ಅದಕ್ಕೆ ನೋಡ್ರಿ ಇಲ್ಲಿ ಬಾಯ್ ಏನೋ ಮಾಡ್ತಾವನೆ, ಮಾಡ್ತೀನಿ ಅಂತ ನೋಡುವ. ಓಕೆ,
ಎರಡು ಚೇಂಜ್ ಮಾಡ್ಬೇಕದು.
ಹೌದಾ?
ಹ್ಞೂ, ಅದು ಒಳಗೆ ಸಾಫ್ಟ್ ಐತೆ, ಇಲ್ಲಿಂಗ್ ಹೋಗ್ಬಿಡುತ್ತೆ.
ಕಿಕ್ಕರ್ ಹಾಕೋಕ್ಕಾಗಲ್ಲ ಅಂತ ಏನು ಮಾಡೋಂಗಿಲ್ಲ. ಹಾಂ, ಹೌದಾ?
ಹಾಂ.
ಓ ಆಯ್ತು, ಪರವಾಗಿಲ್ಲ, ಇರಲಿ. ಹಾಂ, ಆಗಲ್ಲ ಅಂತ ನೋಡೋದ, ಏನು ಮಾಡೋಂಗಿಲ್ಲ. ಬಂದಿರೋ ಕೆಲಸನ ಸ್ಟಾಪ್ ಮಾಡಲ್ಲ, ನಾವು ಹೋಗ್ತಾ ಇರ್ತೀವಿ. ಬರ್ಬೇಕಾದ್ರೆ ಈ ಅಂಕಲ್ ಸಿಕ್ಕಿದ್ರು, ಟೀ ಕುಡಿಬೇಕಾದ್ರೆ ಹಿಂಗೆ ಮಾತಾಡಿದೆ, ಹೇಳಿದ್ರು ಈ ಲೈನ್ ಇರೋ ಹತ್ರ ನಡಬೇಡಿ, ವೇಸ್ಟ್ ಆಗುತ್ತೆ, ಅಂಡ್ ಇಲ್ಲೇ ಬೇಕಾದ್ರೆ ಎರಡು ಫ್ರೂಟ್ ಗಿಡ ನಡಿ, ನಾನು ನೋಡ್ಕೋತೀನಿ ಅಂದರು. Thank you so much, ಇವ್ರ ಮಾತಿಗೆ ಖುಷಿ ಆಯಿತು ನನಗೆ. ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, thank you. ಇನ್ನೇನು ಇಲ್ಲಿಂದ ಇನ್ನೊಂದು 5 ಕಿಲೋಮೀಟ್ರ್ ಹೋಗಬೇಕು, ಬಂದೆ ಹತ್ತತ್ರ ಹೋಗ್ತಾ ಇದ್ದೀನಿ. ಅಯ್ಯೋ ನೋಡ್ರಿ, ಫೈನಲಿ ಒಂದು 25-30 ಕಿಲೋಮೀಟ್ರ್ ನರ್ಸರಿಗೆ ರೀಚ್ ಆದೆ. ಸದ್ಗುರು ಸೇವಾ ಹಿಲ್ಸ್ ಅಂತ ಇದೆಯಲ್ಲ ಸ್ವಾಮೀಜಿ ಅವ್ರದ್ದು ನರ್ಸರಿ ಇದು. ಇಲ್ಲಿಗೆ ಯಾಕೆ ಬಂದೆ ಅಂದರೆ ತುಂಬ ಇದೆ ಇಲ್ಲಿ ನರ್ಸರಿ, ಆದರೂ ಇಲ್ಲಿಗೆ ಯಾಕೆ ಬಂದೆ ಅಂದರೆ ಇವ್ರದ್ದೊಂದು ಆಶೀರ್ವಾದನೂ ಇರಲಿ ನಮಗೆ, ನಮ್ಮ ಕೆಲಸಕ್ಕೆ ಅನ್ನೋ ಥರ.
ಇಲ್ಲಿಗೆ ಬಂದೆ, ತೋರಿಸ್ತೀನಿ. ತುಂಬ ಒಳ್ಳೊಳ್ಳೆ ಗಿಡಗಳೆಲ್ಲ ಇದೆ, ಮರ ಗಿಡಗಳೆಲ್ಲ ಇದೆ, ಹಣ್ಣಿಂದೆಲ್ಲ ರೈತರಿಗೆಲ್ಲ ಒಳ್ಳೆ ಹೆಲ್ಪ್ ಆಗುತ್ತೆ. ರಾಮನಾಥಪುರ ರೋಡಲ್ಲಿ ಇದೆ ಇದು. ಆ್ಯಂಡ್ ಯಾರಾದರೂ ಬೇಕು ಅನ್ನೋರು ಬಂದುಬಿಟ್ಟು ತೊಗೊಂಡೋಗಿ. ನೋಡಿ, ಎಲ್ಲ ಥರದ್ದು ಗಿಡಗಳೂ ಇದೆ. ಆ್ಯಂಡ್ ರಾಮನಾಥಪುರ ರೋಡಲ್ಲಿ ರೈತರು ಬಂದ್ಬಿಟ್ಟು ವಿಸಿಟ್ ಮಾಡಿದ್ರೆ ಮಾಡಿ ಆ್ಯಂಡ್ ಗಿಡಗಳನ್ನ ತಗೊಂಡೋಗಿ. ಈಶಾ ನರ್ಸರಿ ಅಂತ ಇದು, ಸದ್ಗುರು ಅವ್ರದ್ದು ಈಶಾ ಫೌಂಡೇಶನ್ ಇದೆಯಲ್ಲ ಅವ್ರದ್ದು ನರ್ಸರಿ, ಅವ್ರ ಹೆಸರದ್ದು. ಆ್ಯಂಡ್ ಅಲ್ಲೊಂದು ಒಳ್ಳೆ ಥಾಟ್ಸ್ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ. ಇವಾಗ ನೋಡ್ರಿ, ಇಲ್ಲಿ ತನಗೆ ಫಲ ಸಿಗುತ್ತದೆ ಎಂದು ಯೋಚಿಸದೆ ಮರಗಳನ್ನು ನೆಡುವ ಜನರ ಅಗತ್ಯ ಪ್ರತಿ ಸಮಾಜಕ್ಕೂ ಇದೆ. ಸದ್ಗುರು ಅವ್ರ ಥಾಟ್ಸ್ ನೋಡ್ರಿ. ಸೊ ಈ ವಿಚಾರವಾಗಿ ಅವ್ರ ಆಶೀರ್ವಾದ ಇರಲಿ ಅಂತ ಹೇಳಿ ಅವ್ರ ನರ್ಸರಿಗೆ ಬಂದಿದ್ದೀನಿ. ನೋಡ್ರಿ, ನಮ್ಮ ಗಜಾಗೆ ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮುಂದಿನ ದಿನಗಳಲ್ಲಿ ತುಂಬ ಗಿಡಗಳು ಬುಕ್ ಮಾಡಿದ್ದೀವಿ. ಅಂದರೆ ಹಣ್ಣಿಂದು ಪರ್ಪೋಸಲ್ಲಿ ಇಲ್ಲಿ ಸೀತಾಫಲ ಮಾತ್ರ ಇದೆ. ತುಂಬ ಹಣ್ಣಿನ ಗಿಡಗಳು ಬೇಕು ನನಗೆ, ಹೊರಗಡೆಯಿಂದ ತರಿಸ್ತಾ ಇದ್ದೀನಿ. ಆ್ಯಂಡ್ ಇದೇ ಥರ ನಿಮ್ಮ ಆಶೀರ್ವಾದ ಇದ್ದರೆ ಎಲ್ಲದನ್ನು ನಾನು ಅಂದ್ಕೊಂಡಿದ್ದು ಮಾಡ್ತೀನಿ. ಯೋ, ಫೈನಲಿ ಗಜ್ಜೆಗೆ ಲೋಡ್ ಆಗಿದೆ. And thank you so much ಅಕ್ಕ, thank you. ನೋಡಿ ಪಾಪ ರೈತರಿಗೆ ಹೆಲ್ಪ್ ಆಗೋ ಥರ ಮಾಡ್ತಾರೆ. ಆ್ಯಂಡ್ ಈ ರೋಡಲ್ಲಿ ಹೇಳಿದ್ನಲ್ಲ, ರಾಮನಾಥಪುರ ರೋಡಲ್ಲಿ ಇದೆ. ಆ್ಯಂಡ್ ಒಂದು ವಿಸಿಟ್ ಮಾಡಿ ಗಿಡ ತೊಗೊಂಡೋಗೋರು ತೊಗೊಂಡೋಗಿ. ಆ್ಯಂಡ್ ನೆಕ್ಸ್ಟು ಅಣ್ಣ ಹೇಳಿದ್ದಾರೆ ಹಣ್ಣಿನ ಗಿಡ ತರಿಸ್ತಾರೆ ಅಂತ ನಮಗೆ. Thank you, thank you. Finally ಗಿಡನ ತುಂಬಿಕೊಂಡು ಹೋಗ್ತಾ ಇದ್ದೀನಿ. ಲೋಡಿದೆ, ಆ ಕಡೆ ಈ ಕಡೆ ಅಲ್ಲಾಡ್ತಿದೆ. ಆದರೆ ನಾನು ಬೈಕಿಗೆ ಹತ್ತಿದ ಮೇಲೆ ರೈಡರೇ. ಆ್ಯಂಡ್ ಎಷ್ಟು ಗಿಡ ಇರ್ಬೋದು ಅಂತ ಅಂದಾಜು ಮಾಡಿ. ಲಾಸ್ಟ್ ಟೈಮು ನಮ್ಮ ಸಬ್ಸ್ಕ್ರೈಬರ್ಸ್ 1000 ಆಗಿದ್ದಕ್ಕೆ ಎಷ್ಟು ಗಿಡ ನಡ್ತೀವಿ ಅಂತ ಹೇಳಿ ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಯಾರು ಕಮೆಂಟಲ್ಲಿ ಆನ್ಸರ್ ಮಾಡಿಲ್ಲ. ಆ್ಯಂಡ್ ನಮ್ಮ ಗಣಿಗಾರಿಕೆನ ಸ್ಟಾಪ್ ಆಗೋ ಥರ ಒಳ್ಳೆ ಒಂದು ಮೆಸೇಜ್ ಕೊಟ್ಟರು. 5000 ರುಪೀಸ್ ಗಿವ್ ಅವೇ ಕೊಡ್ತೀನಿ ಅಂದಿದ್ದೆ. ಅದಕ್ಕೂ ಯಾರು ಜಾಸ್ತಿ ಜನ ಕಮೆಂಟ್ ಮಾಡಿಲ್ಲ. ಆ್ಯಂಡ್ ಮಾಡಿ ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ, ಕೊಟ್ಟೆ ಕೊಡ್ತೀನಿ, ಮಾತಂದರೆ ಮಾತು. ಮನುಷ್ಯ ಮನಸ್ಸಿಂದ ಮನುಷ್ಯನ ನಂಬಬೇಕು. ಸೊ ಮನಸ್ಸಿಂದ ಹೇಳ್ರಿ, ಕಮೆಂಟ್ ಹಾಕ್ರಿ ಎಷ್ಟಿರ್ಬೋದು ಅಂತ. ಆ್ಯಂಡ್ ನೋಡೋದ ಯಾರು ವಿನ್ ಆಗ್ತೀರಾ ಅಂತ. ಆ್ಯಂಡ್ ಇನ್ನು ಮುಂದೆ ಒಳ್ಳೆ ಜಾಗಕ್ಕೆ ಸೂಕ್ತ ಇರೋಂಥ ಕಡೆ ನಡಬೇಕು. ಆ್ಯಂಡ್ ಪ್ರತಿಯೊಬ್ಬ ಮನುಷ್ಯ ಯಾರೇ ಆದರೂ ತಪ್ಪನ್ನು ಮಾಡ್ತಾನೆ, ನಾನು ಕೂಡ ತಪ್ಪು ಮಾಡಿದ್ದೀನಿ. ಸೊ ಅದೇ ತಪ್ಪನ್ನು ಹೇಳಿ ಹೇಳಿ ಆ ತಪ್ಪು ಜಾಸ್ತಿ ಮಾಡಿಸೋದ್ಕಿಂತ ಬದಲು ಒಬ್ಬ ಮನುಷ್ಯನಿಗೆ ಬುದ್ಧಿ ಹೇಳಿ, ಇಲ್ಲ ಒಳ್ಳೇದು ಹೇಳಿ, ಒಳ್ಳೆ ಥರದಿಂದ ನೋಡಿಕೊಂಡು ಅವ್ನು ಚೇಂಜ್ ಆಗೋ ಥರ ಮಾಡಬೇಕು. ನಮ್ಮ ಸೊಸೈಟಿ ಆ ಥರ ಆದರೆ ಮುಂದೆ ಇರೋ ಜನ್ರೇಷನ್ನು ಅಷ್ಟೇ, ಓ ನಮ್ಮ ಬ್ಯಾಕಲ್ಲಿರೋರು ಈ ಥರ ನಡ್ಕೊಂಡು ಬಂದಿದ್ರು ಅಂದ್ಕೊಂಡು ಅವರು ಅದೇ ಥರ ದಾರೀಲಿ ಹೋಗ್ತಾರೆ. ಸೊ ಈ ಮೆಸೇಜು ಹೋಗ್ತಾನೆ ಇರಬೇಕು. ಆ್ಯಂಡ್ ಎಲ್ಲರೂ ಎಲ್ರಿಗೂ ಒಳ್ಳೇದು ಮಾಡಬೇಕು, ಒಳ್ಳೇದು ಯೋಚನೆ ಮಾಡಬೇಕು, ಒಳ್ಳೇದಾಗೋ ಥರ ಮಾಡಬೇಕು. ನೋಡ್ರಿ, ನಾನು ಓದಿದ್ದು ಹೈಸ್ಕೂಲ್ ಇದು.
ಹೇಳ್ಕೊಳ್ಳೋಕ್ಕೆ ಬೇಜಾರಾಗುತ್ತೆ, ಯಾಕೆಂದರೆ ಇದಿವಾಗ ಬಂದಾಗಿದೆ, ಮುಚ್ಚಿಬಿಟ್ಟಿದ್ದಾರೆ ಮಕ್ಕಳಿಲ್ಲ ಅಂತ. ಎಷ್ಟೋ ಜನ ಅಪ್ಪ ಅಮ್ಮ ತುಂಬ ಸಂಪಾದನೆ ಮಾಡಿ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವ್ರ ಜೀವನದಲ್ಲಿ ಒಳ್ಳೆ ಜಾಬ್ ತಗೋಬೇಕು, ಸೆಟ್ಲ್ ಆಗಬೇಕು ಅಂತೇಳಿ ಒಳ್ಳೊಳ್ಳೆ ಸ್ಕೂಲಿಗೆ ಸೇರಿಸ್ತಾರೆ. ಆದರೆ ನಮ್ಮ ಈ ಗೌರ್ಮೆಂಟ್ ಸ್ಕೂಲ್ಗಳು ಎಷ್ಟೋ ಜನ ಬಡ ಮಕ್ಕಳಿದ್ದಾರೆ, ಅವರಿಗೆ ವಿದ್ಯೆ ಸಿಗಲ್ಲ, ಮುಂದೆ ಅವ್ರ ಜೀವನ ರೂಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಇರುತ್ತೆ. ಈ ಗೌರ್ಮೆಂಟ್ ಸ್ಕೂಲ್ಗಳು ಯಾವತ್ತೂ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಯಾಕಂತಂದರೆ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋಂಥದ್ದು ಅನಾನುಕೂಲ ಆಗುತ್ತೆ. ಆ್ಯಂಡ್ ಈ ಥರ ಏನು ಮಾಡೋದು ಅಂತ ಗೊತ್ತಿಲ್ಲ, ಏನಾದರೂ ನಮ್ಮ ಕೈಲಾಗಿದ್ದು ಮಾಡ್ಬೋದು. ಆ್ಯಂಡ್ ಈ ಥರ ಮುಚ್ಚೋಗೋಕ್ಕೆ ಬಿಡಬೇಡಿ. ಇದು ನಾನು ಓದಿದ ಸ್ಕೂಲು, ಆದರೆ ಇದು ಮುಚ್ಚೋಗಾಗಿದೆ. ಆ್ಯಂಡ್ ಸಖತ್ ಬೇಜಾರಾಗುತ್ತೆ ಇದು ನೋಡಿದರೆ. ಆ ಮೂಮೆಂಟು ಇಲ್ಲೆಲ್ಲ ನಾವು ಆಟಾಡ್ತಿದ್ದಿದ್ದು, ಪ್ರೇಯರ್ ನಿಲ್ತಾ ಇದ್ದಿದ್ದು, ಓಲ್ಡ್ ಬಾಯ್ಸ್ ನನ್ನ ಕ್ಲಾಸ್ಮೇಟ್ಸ್ ಯಾರು ಇದನ್ನು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಅವರಿಗೆ. ಆ್ಯಂಡ್ ಫೈನಲಿ ಸ್ಕೂಲ್ ಮುಚ್ಚೋಗಿದೆ, ಅದೇ ಬೇಜಾರು. ಗೌರ್ಮೆಂಟ್ ಸ್ಕೂಲ್ಗಳನ್ನ ಉಳಿಸಿ ಆ್ಯಂಡ್ ಅದು ಬೆಳೆಯೋ ಥರ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್. ಎಲ್ಲರೂ ಹಾರ್ಟ್ಲಿ ಸಪೋರ್ಟ್ ಮಾಡಿ ಪ್ಲೀಸ್. ಚೆನ್ನಾಗಿ ರೀಚ್ ಆದೆ ನೋಡಿರಿ. ಶೂಗು ಛತ್ರಿ ತಗೊಂಡಿದ್ದೀನಿ, ಕುಂಟಾಣಿ ಇದೆ, ಅಲ್ಲಿ ಜಿಗ್ನೆ ಇರುತ್ತೆ ಬ್ರೋ ಲಿಚ್, ಅದಕ್ಕೆ ಡೇಂಜರ್ ನೋಡಿ. ಆ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಆ್ಯಂಡ್ ಸಡನ್ ಮಳೆ ಬಂದರೆ ಕಷ್ಟ ಅಲ್ವಾ, ಛತ್ರಿನೂ ಇರಲಿ. ರೆಡಿ. ಯಾರಾದರೂ ನೋಡ್ರಿ, ಇಲ್ಲೂ ಗಿಡ ಇದೆ ಆ್ಯಂಡ್ ಇನ್ನೂ ಬರುತ್ತೆ ಗಿಡಗಳು. ಯಾವುದಾದ್ರೂ ಗಿಡಗಳು ನೀಡಿದರೆ ಬೇಕು ಅಂತಂದರೆ ಎಲ್ಲರೂ ನಡ್ತೀವಿ ಅಂತ ಹೇಳಿ ಬಂದರೆ ಸ್ವಯಂ ಪ್ರೇರಿತವಾಗಿ ಅವರಿಗೂ ಗಿಡಗಳನ್ನ ಕೊಡಿಸ್ತೀನಿ, ಕೊಡ್ತೀನಿ. ಏನು ಇಲ್ದೇ ಫ್ರೀ ಕೊಡ್ತೀನಿ ಬ್ರೋ ನಡ ಅಂತವರಿಗೆ, ಇದು ಪಕ್ಕ. ಆ್ಯಂಡ್ ನೋಡ್ರಿ ಇಲ್ಲಿ ನಡಕ್ಕೆ ತೊಗೊಂಡೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಗಿಡಗಳು ಬರುತ್ತೆ, ಯಾವ್ದು ಏನು ಬೇಕು ಅಂತ ಕೇಳಿ, ಓಪನ್ ಆಗಿ ಆಗಂಥದ್ದು 100% ನಾನು ಕೊಡಿಸ್ತೀನಿ. ತೂಕ ಗಜ ಹತ್ತುತ್ತಾ ಇಲ್ಲ ಪಾಪ, ಇನ್ನು ಅಲ್ಲಿ ಬೆಟ್ಟದಲ್ಲಿ ಹೋಗೋಕ್ಕೆ ಭಾರಿ ಕಷ್ಟ ಇದೆ, ಆದರೂ ಹೋಗೋದು ಹೋಗೋದೆ, ತಲೆ ಕೆಡ್ಸ್ಕೊಳ್ಳಲ್ಲ.
Please turn your data is turned off. You have to turn on Wi-Fi when.
Ready ಬಂದಿದ್ದೀನಿ ಒಂದು ಮೌಂಟನ್ಗೆ. ಪ್ರೈವೇಟ್ ಪ್ರಾಪರ್ಟಿಲಿ ನೆಟ್ಟರೆ ಪ್ರಾಬ್ಲಮ್ ಆಗುತ್ತೆ ಆ್ಯಂಡ್ ಲಿಟಿಗೇಷನ್ ಬರುತ್ತೆ. ಅದಕ್ಕೆ ಗೌರ್ಮೆಂಟ್ದು ಏನಿದೆ ಲ್ಯಾಂಡು ಪೈಸೆ ಈ ಥರ ಅದಕ್ಕೆ ನಡಬೇಕು, ಅವಾಗಲೇ ಯೂಸ್ ಆಗೋದು. ಆ್ಯಂಡ್ ಇದು ಬಂದ್ಬಿಟ್ಟು ಮಾಗನಿ ಮತ್ತು ಸುಮಾರು ಜಾತಿ ಇದೆ. ಇದು ಮಾಗನಿ ಬಂದ್ಬಿಟ್ಟು ನಂಬರ್ 1, ಅಂದರೆ ನಮ್ಮ ಗಾಳಿ ಮಳೆಗೆಲ್ಲ ಸಪೋರ್ಟ್ ಮಾಡುತ್ತೆ. ಅದು ಬಿಟ್ಟರೆ ನಿಮಗೆ ಬೇವು, ಹೆಬ್ಬೇವು ಅದು ನಂಬರ್ 1. ಅದು ಇಲ್ಲಿ ಬರಲ್ಲ ಆ ಗಿಡ, ಹೆಬ್ಬೇವು ಸುಮ್ಮನೆ ನೆಡೋದು, ನಟ್ರೂ ಗಾಳಿಗೆ ಬಿದೋಗುತ್ತೆ. ಒಂದು ಉಪಯೋಗ ಆಗಬೇಕಲ್ಲ, ಅದಕ್ಕೆ ಇದು ಬೆಸ್ಟು. ಆ್ಯಂಡ್ ನಡ್ತಾ ಇದ್ದೀನಿ ಫಸ್ಟ್ ಗಿಡ. ಎಲ್ಲರೂ ಅನ್ಕೋಬೋದು ಏನು ನಟ್ಟು ಒಣಗೋಗಿ ಹೆಂಗೆ ಹಿಂಗೆ ಸಾಯ್ತಿದ್ದು. ಒಂದು ಸತಿ ಇನ್ಸ್ಟಾಲೇಷನ್ ಮಾಡಿ ಒಂದು ಸತಿ ಭೂಮಿಗೆ ಹಿಡಿತು ಕಚ್ಕೊಂತು ಅಂದರೆ ಇಲ್ಲಿ ನೋಡಿ ಈ ಥರ ಚಿಗುರು ಬರುತ್ತೆ. ಇದು ಯಾವತ್ತೂ ಸಾಯಲ್ಲ, ಇದು ಭೂಮಿಯಿಂದ ಎಳ್ಕೊಳ್ಳುತ್ತೆ. ಇವಾಗ ನಮ್ಮದು ಮಳೆ ಅಲ್ವಾ ಮಲೆನಾಡಲ್ಲಿ, ಸೊ ಇದು ಕರೆಕ್ಟ್ ಟೈಮು. ಆ್ಯಂಡ್ ಪ್ರೀತಿ ಇರಬೇಕು, ಲವ್ you ಚೆನ್ನಾಗಿ ಬರಲಿ, ಪ್ರೀತಿಯಿಂದ ಕೇಳ್ಕೊತೀನಿ, ಬೇಡ್ಕೊತೀನಿ. ಯಾಕೆ ಬರಲ್ಲ? ಯಾವಾಗ ನಾವು ಬರಲ್ಲ ಅಂದ್ಕೊಂಡು ಬರದೇ ಇರೋ ಥರ ಮಾಡಬಾರ್ದು. ಬರುತ್ತೆ ಅಂತ ಹೇಳಿ ಪಾಸಿಟಿವ್ಲಿ ಬರೋ ಥರ ಮಾಡ್ಕೊಂಡ್ರು ಬೆಸ್ಟ್ ಅಲ್ಲ. ಸೊ ಬರುತ್ತೆ. ದೇವ್ರೇ ಕಾಪಾಡು ಅಂತ ಹೇಳಿ ಹೋಗ್ತಾ ಇದ್ದೀನಿ. ದೇವ್ರೇ ಕಾಪಾಡು, ಬರೋ ಥರ ಮಾಡಪ್ಪ. Thank you ಭೂಮಿ. ಅಯ್ಯೋ ದೇವ್ರನ್ನ ನೆನೆಸ್ಕೊಂಡು ನೆಟ್ಟಿದ್ದೀನಿ, ಪಕ್ಕ ಬಂದೇ ಬರುತ್ತೆ. ನಾನು ಇದ್ದರೆ ಒಂದಿನ ಬಂದು ತೋರಿಸ್ತೀನಿ. ಆ್ಯಂಡ್ ಪಾಸಿಟಿವ್ ವೈಬ್ ಇರಲಿ, ನೀವನ್ನು ಬರುತ್ತೆ, ಬರಲೇಬೇಕು ಅಂದ್ಕೊಂಡು ಬೇಡ್ಕೊಳ್ಳಿ. ಆ್ಯಂಡ್ ಇಲ್ಲೇ ಮಣ್ಣು ಚೆನ್ನಾಗಿದೆ, ಶೀತಾಂಶ ಇದೆ. ಇಲ್ಲೇ ಒಂದು 4-5 ಗಿಡ ಇದ್ರೊಳಗಡೆ ಓಪನ್ ಇರೋ ಪ್ಲೇಸ್ ಇರಬೇಕು, ಮೇಲೆ ಹೋಗೋಕ್ಕಾಗಲ್ಲ ಇಲ್ಲಾಂದ್ರೆ. ಅದಕ್ಕೆ ಅಲ್ಲಿ ನಟ್ಬಿಟ್ಟು ಬರ್ತೀನಿ. ಅಲ್ಲಿ ತಗೊಂಡೋಗಿ ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ, ಒಬ್ಬನೇ ಇರೋದು. ಏನು ಮಾಡಲಿ ಬ್ರದರ್ಸ್, ಪಾಪ ಎಲ್ರಿಗೂ ಅವ್ರದ್ದೇ ಆಗಿರೋ ಕೆಲಸ ಇರುತ್ತೆ. ಆ್ಯಂಡ್ ನನಗೆ ಮಾಡೋಕ್ಕೇನು ಕೆಲಸ ಇಲ್ಲ ಅನ್ಕೋಬೇಡಿ, ನನ್ನ ಕೆಲಸ ತುಂಬ ಇದೆ. ನಾನು ಹೇಳ್ತೀನಿ ಮುಂದೆ ಒಂದು ದಿನ ಏನು ನಾನು ಏನು ಮಾಡ್ತಾಯಿದ್ದೆ ಅಂತ. ಆ್ಯಂಡ್ ಹೋಗ್ತೀನಿ ಒಳಗಡೆ, ಹೋಗಿ ನಟ್ಬಿಟ್ಟು ಬರ್ತೀನಿ. ನೋಡ್ರಿ ಅಲ್ಲೊಂದು ಆ್ಯಂಡ್ ಇಲ್ಲಿ ಒಂದು ನಟ್ಟಿದ್ದೀನಿ. ಮತ್ತು ಆ್ಯಂಡ್ ಇಲ್ಲೂ ಸ್ಮೂತ್ ಇದೆ ಮಣ್ಣು ಇದ್ರೊಳಗಡೆ. ಇಲ್ಲೂ ಎರಡು ನಡೋಣ ಅಂತ ಹೋಗ್ತಿದ್ದೀನಿ. ಕತ್ತಿ ತರಬೇಕಿತ್ತು, ಮಿಸ್ ಮಾಡಿಕೊಂಡೆ, ಕತ್ತಿ ಒಂದು ತರಲಿಲ್ಲ. ಇಲ್ಲೊಂದು ಮತ್ತು ಅಲ್ಲಿ ಡಿಸ್ಟೆನ್ಸ್ ಇರಲಿ ಸ್ವಲ್ಪ ಸ್ವಲ್ಪ ಅಂತ ಅಲ್ಲೊಂದು ನಡುವಂಥ ವೀಡಿಯೋ ಮಾಡೋಕೆ ಕಷ್ಟ ಆಗ್ತಾಯಿದೆ. ಆ್ಯಂಡ್ ಅರ್ಥ ಮಾಡ್ಕೊತೀರಾ, ಗೊತ್ತಾಗುತ್ತೆ ನಿಮಗೂ. ನಾಲ್ಕೇ ನಾಲ್ಕು ಗಿಡ ನಟ್ಟಿದ್ದು ಸಕ್ಸಸ್ಫುಲಿ ಆಗಿ. ಯಪ್ಪ ಇಷ್ಟೊಂದು ಸುಸ್ತಾಗುತ್ತೆ ಗೊತ್ತಿಲ್ಲ, ಬಟ್ಟೆ ಎಲ್ಲ ಉಷ್ಟಾಗ್ತಾಯಿದೆ. ಅಮ್ಮ ಹೊಗೆ ಹಾಕ್ತಾರ ಮನೇಲಿ ಅಂತನೂ ಗೊತ್ತಿಲ್ಲ. ನೋಡ್ರಿ ಇಲ್ಲೊಂದು.
ಕತ್ತಿ ತರಬೇಕಿತ್ತು, ತಂದಿಲ್ಲ ನಾನು, ಅದೊಂದು ಮಿಸ್ ಮಾಡಿಕೊಂಡೆ. ನೋಡಿ ಇಲ್ಲಿ ಮತ್ತು ಅಲ್ಲಿ ಎರಡು. ಅಯ್ಯಪ್ಪ, ಅಮ್ಮ ನೋಡಿದ್ರೆ ಹೊಗೆ ಅನ್ಸುತ್ತೆ. ನಾಲ್ಕೇ ನಾಲ್ಕು ಗಿಡ ನೆಟ್ಟಿದೆ ಹೂಷ್ಟು. ಇನ್ನೆಷ್ಟಿದೆ ಹೇಳ್ರಿ ಅಷ್ಟೆಲ್ಲ ನಡ್ಬೇಕಾದ್ರೆ ಯಪ್ಪ ಏನಾಗುತ್ತೋ. ಲೇಟಾಗಿ ಬಂದ್ಬಿಟ್ಟು ಅದು ಅಲ್ಲದೆ. ನೋಡಿ ಇಲ್ಲೊಂದು ಬೇಬಿ ನೋಡ್ರಿ, ಈ ಥರ ಲವ್ you. ಚೆನ್ನಾಗಿ ಬರಪ್ಪ, ಚೆನ್ನಾಗಿ ಬಾ, ಮಸ್ತಾಗಿ ಬೆಳಿ ಅಂತ ಒಂದು ಹಾರ್ಟ್ಲಿ ಪಾಸಿಟಿವ್ ಥರ ಥಿಂಕ್ ಮಾಡ್ಕೊಂಡಿಟ್ರೆ 100% ಬರುತ್ತೆ. ಮಳೆಗಾಲ ಬೇರೆ, ಬರುತ್ತೆ ಚೆನ್ನಾಗಿ. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೇಚರ್. ಎಷ್ಟು ಮೇಲೆಗೆ ನಮ್ಮ ಗಜನ ಹತ್ತಿಸ್ಕೊ ಬಂದಿದ್ದೀನಿ ಅಂದರೆ ನೋಡ್ರಿ, ಕೆಳಗಿಂದ ಬಂದಿದ್ದೀನಿ. ಆ್ಯಂಡ್ ಅಲ್ಲಿ ಕಾಣ್ತಾ ಇದೆ ನೋಡ್ರಿ ಗವಿ ಬೆಟ್ಟನು. ಇಲ್ಲೇ ಒಂದು ನಾಲ್ಕು ಗಿಡಕ್ಕೆ ಸುಸ್ತಾಗಿದ್ದೀನಿ. ಆ್ಯಂಡ್ ಇದ್ರೊಳಗಡೆ ಮತ್ತು ಅಲ್ಲಿ ಜಾಸ್ತಿ ಓಪನ್ ಪ್ಲೇಸ್ ಹಿಂಗೆ ಡೌನ್ ಇದ್ದರೆ ಅಲ್ಲೂ ಬರಲ್ಲ. ಈ ಥರ ಒಳ್ಳೆ ನೀರಿನ ಅಂಶ ಇರೋ ಥರ ಎಲ್ಲ ನಡ್ತೀನಿ. ನೋಡುವ ಎಷ್ಟಾಗುತ್ತೆ ಅಷ್ಟು. ಒಂದು 10 ಗಿಡ ನಟ್ಟಿದ್ದೀನಿ. ಅಮ್ಮ ಕೆಲಸ ಮಾಡಿದೆ ಸುಮಾರು ದಿನ ಆಯಿತು ಬ್ರೋ, ಸುಸ್ತು. ನೋಡ್ರಿ ಬಟ್ಟೆ ಬೇರೆ ಹಾಕೋ ಬರಬೇಕಿತ್ತು ನಾನು. ಈ ಕಾಡು ನುಗ್ಗೋಕ್ಕಾಗ್ತಾಯಿಲ್ಲ. ಮನ್ಸು ಹೇಳುತ್ತೆ ಹೋಗೋಣ ಹೋಗೋಣ, ಇಲ್ಲ ಬೇಡ ಬಂದಿದ್ದು ಮುಗಿಸು. ಇನ್ನೆಷ್ಟಿದೆ ನೋಡ್ರಿ ಗಿಡ. ಅಪ್ಪ ಆದರೂ ಕತ್ತಿ ಬೇಕಿತ್ತು, ಮತ್ತು ಬಟ್ಟೆನೂ ಬೇರೆದು ಹಾಕೋ ಬರಬೇಕಿತ್ತು. ದಡ್ಡ ಆಗ್ಬಿಟ್ಟೆ ಇದರಲ್ಲಿ, ಅರ್ಜೆಂಟ್ ಮಾಡಿಬಿಟ್ಟೆ. ಆ್ಯಂಡ್ ಆದರೂ ಪ್ರಾಂಪ್ಟಾಗಿ ನಡ್ತಾಯಿದ್ದೀನಿ ಬರಲಿ ಅಂತ. ಏನೇ ಮಾಡಿದರೂ ನೀಟಾಗಿ ಮಾಡಬೇಕು, ಯಾರೇನೇ ಹೇಳಿರಲಿ. ಪಾಸಿಟಿವ್ ಹೇಳೋರು ಆಗುತ್ತೆ ಬ್ರೋ, ಹ್ಞೂ ಬ್ರೋ, ಗುಡ್ ಬ್ರೋ ಅನ್ನೋರು ಪಕ್ಕ ಬೇಡ್ಕೊತಾರೆ. ನೀವುಗಳಷ್ಟೇ ಬೇಡಾಗ ಏನಕ್ಕೆ ಎಲ್ಲರ ಬಗ್ಗೆ ಏನೋ ಒಂಥರ ಥಿಂಕ್ ಮಾಡೋ ಥರ. ಒಳ್ಳೇದು ಯೋಚನೆ ಮಾಡಿ, ಒಳ್ಳೆ ಥರನೇ ಕಾಣ್ತಾರೆ. ನಮಗೇನು ಅನಿಸುತ್ತೆ ಅದೇ ಥರ ಇರುತ್ತೆ ಪ್ರಪಂಚ. ಟೋಟಲಿ ನಾವಿಲ್ಲಿ ಕರೆಕ್ಟ್ ಡಿಸಿಷನ್ ಥರ ಕರೆಕ್ಟಾಗಿರಬೇಕು. ಒಂದ್ಸತಿ ಕನ್ನಡಿ ಮುಂದೆ ನಿಂತ್ಕೊಂಡು ನಮ್ಮನ್ನ ನಾವು ನೋಡಿದಾಗ ಗೊತ್ತಾಗುತ್ತಲ್ವ ಏನು ಹೆಂಗೆ ಅಂತ. ಅಷ್ಟೇ, ನಮಗೆ ನಾವು ಪರ್ಫೆಕ್ಷನ್ ಆಗಿದ್ದರೆ ಬೇರೆಯವರೆಲ್ಲ ಸೂಪರ್ಬಾಗಿ ಕಾಣ್ತಾರೆ. ಒಳ್ಳೆ ಮನಸ್ಸು ಆಗಲಿ, ಒಳ್ಳೆ ಮನಸ್ಸು ಥರ ಕೊಡಲಿ ನಿಮಗೆ ಬೇಡ್ಕೊತೀನಿ ದೇವ್ರ ಹತ್ರ. ಎಲ್ಲರೂ ಒಳ್ಳೆಯವರೇ ನನ್ನ ಪ್ರಕಾರ. ಕೆಲವೊಂದು ಪರಿಸ್ಥಿತಿಗಳು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡುತ್ತೆ, ಆದರೂ ಆ ಪರಿಸ್ಥಿತಿಗಳೇ ಸರಿಯಾಗಲಿ ಅಷ್ಟೇ, ಆ ಥರ ಬೇಡ್ಕೊತಾ ಇದ್ದೀನಿ. ಇವಾಗ ಖುಷಿ ವಿಷಯ ಏನಂದರೆ, ಒಬ್ಬನೇ ಇದ್ದೀನಿ, ಈ ಥರ ಸ್ವಲ್ಪ ಕಷ್ಟಪಡ್ತಾನೆ, ಸುಸ್ತಾಗ್ತಾಯಿದೆ ಅನ್ನೋ ಥರ ಯೋಚನೆ ಮಾಡಾಗಲೇ ನನ್ನ ಬ್ರದರ್ ಸೂರ್ಯ ಕಾಲ್ ಮಾಡಿದ್ದ. ಬರ್ತೀನಿ ಬ್ರೋ ಅಂತೇಳಿ ಒಂದು 3-4 ಜನ ಬರ್ತಾ ಇದ್ದಾರೆ. ಆ್ಯಂಡ್ ಅವರೂ ಸಾಥ್ ಕೊಡ್ತಾರೆ, ಕೈ ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ಥರ. ಒಬ್ಬನೇ 10 ಗಿಡ ನಡೋದಕ್ಕೂ ಒಬ್ಬೊಬ್ಬ 10-10 ನಟ್ರು ಎಷ್ಟು ಬೇಗ ಆಗುತ್ತೆ ಹೇಳ್ರಿ. ನೋಡಿದ್ರಾ, ಕರ್ಮ ನಮ್ಮ ಕಡೆ ಇದೆ. ಆ್ಯಂಡ್ ಇವಾಗ ಬರ್ತಾರಂತೆ, ಅವ್ರನ್ನ ವೆಯ್ಟ್ ಮಾಡ್ತಿರ್ತೀನಿ. ಅವ್ರು ಬರೋಷ್ಟ್ರೊಳಗಡೆ ಒಂದು 5-6 ಗಿಡ ಆದರೆ ನಡ್ತೀನಿ. ಹೆವಿ ಸುಸ್ತಾಗುತ್ತೆ ಬ್ರೋ. ಫಸ್ಟು ಅಂದರೆ ಫಸ್ಟು ಅಲ್ವಾ ಇವತ್ತು ಹೋಗಿದ್ದು ನಾನಲ್ಲಿ, ಬೈಕಲ್ಲೂ ಬೇರೆ ಹಿಂಗೆ ಕಟ್ಕೊಂಡ್ಬಿಟ್ಟು ಸ್ವಲ್ಪ ಕಷ್ಟ ಆಯಿತು. ಸೊ ಆ ಸುಸ್ತು ಮತ್ತು ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಅರ್ಥ ಆಗುತ್ತೆ ನಿಮಗೆ. ಆ್ಯಂಡ್ ಅದನ್ನ ನಾನು ಇಷ್ಟಪಟ್ಟು ಮಾಡ್ತಾ ಇರೋದು. ಸೊ ಹೇಳ್ತಾ ಇರೋದು ಒಂದು ಸ್ಯಾಟಿಸ್ಫ್ಯಾಕ್ಷನಿಗೆ, ಅಂದರೆ ಹಂಗೆ ಹೇಳ್ಕೊಂಡಾಗ ಹೇಳ್ದೆ ಅನ್ನೋ ಥರ ಪೀಸ್ ಆಗುತ್ತಲ್ಲ ಅಷ್ಟು, ಅದಕ್ಕೆ ಮಾತ್ರ. ಸೊ ಮತ್ತೆ ರೆಡಿ ಟು ಜಾಬ್ ವರ್ಕ್. ನೋಡ್ರಿ, ಈ ಕೈಗೆ ಸುಸ್ತಾಗಿದೆ ಅಂತೇಳಿ ಕೈ ಸೇರ್ಸಕ್ಕೆ ಬಂದಿದ್ದಾರೆ ನೋಡ್ರಿ ಬ್ರೋ ಸೂರ್ಯ. ಅಂಡ್ ನೋಡ್ರಿ ಇನ್ನೊಬ್ಬನು ಕೈ ಸೇರ್ಸಕ್ಕೆ ಬಂದಿದ್ದಾನೆ Shahid. Thank you so much man.
ಮಣ್ಣು ಮುಟ್ಟಿದ್ರೆ ಚಿನ್ನ ಮಚ್ಚ, ಗ್ಯಾರಂಟಿ ಪಕ್ಕ. ಮನ್ಸಿದ್ರೆ ಮಾರ್ಗ ಮಚ್ಚ, ಸೋಲಲ್ಲ.
Yo bro, ನಾನು ಸ್ಟಾರ್ಟಿಂಗಲ್ಲಿ ಹೇಳಿರೋ ಥರ ತುಂಬ ಸಪೋರ್ಟ್ ಸಿಕ್ಕೇ ಸಿಗುತ್ತೆ, 100% ಮಾಡೇ ಮಾಡ್ತೀವಿ ಅನ್ನೋ ಥರ. ನೋಡ್ರಿ ಬ್ರದರ್ಸನ್ನು ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ. ಮಚ್ಚ ನಾವಿದ್ದೀವಿ, ಒಳ್ಳೆ ಕೆಲಸ ಯಾವುದಾದ್ರೂ ಮೆಚ್ಚಲೇಬೇಕು, ಒಪ್ಕೊಳ್ಳೇಬೇಕು ಆ್ಯಂಡ್ ಗುಡ್ ಅಂದ್ಕೊಂಡು ಇವನು ನಡ್ತಾ ಇದ್ದಾನೆ Shahid.
ತಗೋ ಗಿಡ ಮರ
Thank you ಮಚ್ಲೋ brother. And ಸೂರ್ಯನು ಬರ್ತಾ ಇದ್ದಾನೆ.
ಒಳ್ಳೇದು ಮಚ್ಚ, ವಿಡಿಯೋ ಗಿಡ ಎಲ್ಲ ಮಾಡ್ತಾ ಇದ್ದೀರಾ.
ಮುಂದಿನ ದಿನಗಳಲ್ಲಿ ಇದೇ ಥರ 1,000 ಆಗಲಿ, 1,000 ಲಕ್ಷ ಆಗಲಿ, ಲಕ್ಷ ಕೋಟಿ ಆಗಲಿ ಅನ್ನೋ ಥರ ನಿಮ್ಮ ಮನಸ್ಸಲ್ಲೂ ಪ್ರೀತಿ ಥರ ತೋರಿಸಿ.
ಇದಕ್ಕೆ ಸ್ವಲ್ಪ ಏನು ಮಾಡ್ಬೇಕು ಗೊತ್ತಾ, ಇದು ಈಗ ಕಾಡು ಮಣ್ಣು ಅಂತ ಬರುತ್ತಲ್ಲ, ಆ ಥರದ್ದು ಹಾಕ್ಬೇಕು, ಅವಾಗಲೇ ಚೆನ್ನಾಗಿ ಬರುತ್ತೆ.
ಹೇಗೆ ನೋಡ್ರಿ, ಜೀವನ ತುಂಬ್ತಿದೀವಿ ಅನ್ನೋಗಿಂತನೂ ನಮಗೆ ಜೀವ ಕೊಡ್ತಾ ಇರೋ ನೇಚರಿಗೆ ನಮ್ಮದೊಂದು ಚಿಕ್ಕದೊಂದು ಚಿರಋಣಿ ಥರ ಅಷ್ಟೇ ಮಾಡ್ತಾ ಇದ್ದೀವಿ ನೋಡ್ರಿ.
ಕೈ ಹಾಕ್ಬಿಡಿ ಮಧ್ಯದಲ್ಲಿ.
ಲೂಸ್ ಸಿಗ್ಬೇಕಲ್ಲ ಅದಕ್ಕೆ ಮೇಲೆ.
ಹಾಂ, ಅದಕ್ಕೋಸ್ಕರನೇ ಹಿಂಗೆ ಮಾಡಿದ್ದು ನಾನು. ನೀರು ನಿಲ್ಬಾರ್ದು,
ಸೂಪರ್, ಪ್ಲೀಸ್ ಚೆನ್ನಾಗಿ ಬಾ.
ಇದು ಬಂದೇ ಬರುತ್ತೆ, ನಾನು ಗ್ಯಾರಂಟಿ.
Love you, thank you, thank you, thank you. ಕತ್ತಿ ತಂದಿಲ್ಲ, ಕತ್ತಿ ಮರ್ತು ಬಂದೆ ಅದೊಂದು. ಅಯ್ಯೋ, ಮೊದಲು ಹಿಂಗೆ ತಗೊಂಡೋಗಿ ಕ್ಯಾಮ್ರಾನು ಹಿಡಿಯೋಕ್ಕಾಗ್ದೇನೆ ಕಷ್ಟಪಡಬೇಕಿತ್ತು ನೋಡಿ. ಬ್ರದರ್ಸ್ ಬಂದ್ಬಿಟ್ಟು ಕೈ ಸೇರಿಸಿ ಎಷ್ಟು ಈಸಿ ಆಗ್ತಾಯಿದೆ ಅಂದರೆ, ಬಾಯ್ ಅವ್ರು ಗುಂಡಿ ತೆಗಿತಾ ಇದ್ದಾರೆ, ಬೇಗ ಬೇಗ ಜಾಸ್ತಿ ಗಿಡ ನಡ್ಬೋದು. ಆ್ಯಂಡ್ ಎಷ್ಟು thanks ಹೇಳಿದ್ರು ಸಾಲಲ್ಲ.
ನಾವು ಬಂದಿರೋದು ಲೇಟ್ ಆಗಿದೆ
ಮುಂದಿನ ದಿನಗಳಲ್ಲಿ ಇನ್ನೂ ಜನ ಆಗ್ತೀರಾ ಅಂತ ನಂಬಿಕೆ ಇದೆ. ಈ ಥರ ಕೆಲಸಗಳಿಗೆ ಸಾಥ್ ಕೊಡ್ತೀರಾ 100%.
ಬಿಡು ಮಮ್ಮು, ತುಂಬ ಬೈಲಿದೆ ಇಲ್ಲೆಲ್ಲ, ಗಾಳಿ ಹೊಡ್ತಾ ಸ್ವಲ್ಪ ಗಿಡ ಮರ ಎಲ್ಲ ಬಂದರೆ ಚೆನ್ನಾಗಿರುತ್ತೆ. ಇನ್ನೊಂದು
ಇದು ದನ ಏನಾದರೂ ತಿನ್ನೋದಾದ್ರೆ ಬಲೆ ಹಾಕ್ಬೇಕಾ?
ಮುಳ್ಳು ಮುಳ್ಳು ನಡ್ಬೇಕಾಗುತ್ತೆ.
ಮುಳ್ಳು ತಿನ್ನಲ್ಲ, ತಿನ್ನಲ್ಲ.
ಇದು ದನ ತಿನ್ನಲ್ಲ ಅನ್ಕೋತೀನಿ ಈ ಇದನ್ನು.
ಗಾಳಿ ಮಳೆ ಮತ್ತು ಈ ಗಾಳಿ ಹೊಡೆತ ಎಲ್ಲ ತಡೆಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಆ ಉದ್ದೇಶದಲ್ಲಿ
ಮಳೆ ಸೃಷ್ಟಿ ಆಗೋಕ್ಕೆ ಒಂದು ಹೆಲ್ಪು.
ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದಕ್ಕೋಸ್ಕರ ಬರ್ತಾ ಇದ್ದೀವಿ ನೋಡ್ರಿ.
ಇಲ್ಲಿ ಸ್ವಲ್ಪ ಹೈಟ್ ಇದೆಯಲ್ಲ, ನೀರು ನಿಲ್ಬೇಕು ಸ್ವಲ್ಪ ಇಲ್ಲಿ.
From the nature for the nature.
Nature lover, nature god.
ಅಷ್ಟೇ.
ಬೇಸಿಗೆಯಲ್ಲಿ ಆದರೂ ಸ್ವಲ್ಪ ನೀರು ಹಾಕೋ ವ್ಯವಸ್ಥೆ ಮಾಡಬೇಕು.
ಒಂದ್ಸತಿ ಮಳೆ ಬಂದು ಒಂದ್ಸತಿ ಅದು ತಗೊಂಡ್ರೆ ಈ ಸತಿ ಇದು ನೀರು ಈಗ ಇದರಲ್ಲಿ ಬಿಸಿಲಲ್ಲಿ ಎಲೆ ಉದುರುತ್ತಂತೆ, ಅಂಡ್ ನೆಕ್ಸ್ಟ್ ಬರುತ್ತಂತೆ.
ಅಲ್ಲ ಇಲ್ಲ ತುಂಬ ಜನ ಐತೆ, ಅಮುಕ್ ಕಡೆ ಜಾಸ್ತಿ
ಏನು ಈ ಮೇಲೆದು ಇದು
ಬಿಡು, ಸೈಡ್ ಬಾ. ಸೈಡ್ ಆಗಿದ್ದಿಲ್ಲ ಅಲ್ಲಿ ಫುಲ್ಲು ಇಲ್ಲಿಗೆ. ಇದು ನಿಜವಾಗ್ಲೂ ಒಳ್ಳೆ ಕೆಲಸ ಅಂದ್ರೆ ಸಖತ್ ಒಳ್ಳೆ ಕೆಲಸ ಮಚ್ಚ ಅದು ನಾವು ಮಾಡೋದು.
ಯಾವ ನೋಡ್ರಿ, ಒಂದು 3 years back land slide ಆಗಿದೆ ಇಲ್ಲಿ ಬೇರೆ. ಆ್ಯಂಡ್ ಈ ಥರ ಜಾಗಕ್ಕೆ ನೋಡ್ರಿ, ಹಿಂಗೆ ಸೈಡಾಗಿ ನಾವು ಗಿಡಗಳನ್ನ ನೆಟ್ಟರೆ ಆ ಬೇರ್ಗಳು ತಡ್ಕೊಂಡು ಇನ್ನು ಮುಂದೆ ಕುಸಿಯೋಂಥದ್ದನ್ನು ತಡೀತದೆ. ಸೊ ಇವಾಗ ಇಲ್ಲಿ ಇಳಿದ್ಬಿಟ್ಟು ಈ ಪೊಸಿಷನಲ್ಲಿ ಹಿಂಗೆ ನಡೋದ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ವಿ. ಇಲ್ಲಿಗೆ ಸಾಲಲ್ಲ, ಇನ್ನೂ ಬೇಕು ಆ್ಯಂಡ್ ತರಿಸ್ತೀನಿ. ಆ್ಯಂಡ್ ಸ್ವಲ್ಪ ಗಿಡ ಇದೆ. ಇಲ್ಲೇನಿದು ಕುಸಿತದೆ, ಇದು ನಮ್ಮ ಕೈಲಾದಷ್ಟು ತಡೆಯೋ ಥರ ಮಾಡೋಣ ಅಂತ. ನೀವುಗಳು ಯಾರಾದ್ರೂ ಏನಾದರೂ ಮಾಡೋ ಥರ ಇದ್ದರೆ ದಯವಿಟ್ಟು ಕೈ ಮುಕ್ಕೊಂಡು ಕೇಳ್ತೀನಿ, ಮಾಡ್ರಿ. ಯಾಕಂತಂದರೆ ಇದು ನಮ್ಮ ನೇಚರ್, ನಮ್ಮ ದೇಶದಿಂದ, ನಮ್ಮ ರಾಜ್ಯದಿಂದ, ನಮ್ಮ ಮನೆಗಂಟ ಹೆಂಗೆ ಇಷ್ಟಪಡ್ತೀವಿ ಅದೇ ಥರ ಎಲ್ಲರೂ ಹಾರ್ಟ್ಲಿ ಇಷ್ಟಪಡಬೇಕು. ಇವಾಗ ನೋಡ್ರಿ, ಎಲ್ಲಿ ಇಳಿತಾ ಇದ್ದೀವಿ ಅಂತೇಳಿ ಯಾವ ಥರ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂದರೆ ತುಂಬ ಡೇಂಜರು. ಇಲ್ಲೆಲ್ಲ ಇಳಿಬೇಕಾದ್ರೆ ಸ್ವಲ್ಪ ಕೇರಾಗಿ ಇಳೀರಿ, ಗಿಡ ನಡ್ತೀವಿ ಅಂತ ಎಲ್ಲಾದರೂ ಹಾರೋಗ್ಬಿಟ್ಟಿರೋ ಕೆಳಗಡೆ, ಹೆವಿ ಡೇಂಜರ್ ಇದೆ.
ಬರೋಕ್ಕೆ ಬೇರೆ ದಾರಿ ಇಲ್ಲ, ಗಿಡ ನೆಡ್ಬೇಕು.
ಆ್ಯಂಡ್ ಎಲ್ಲೂ ಇಳಿಯೋಕ್ಕೆ ಚಾನ್ಸಸ್ ಇಲ್ಲ, ಅದಕ್ಕೆ ಆ ಪೊಸಿಷನಲ್ಲಿ ಇಳಿದೆ ನಾನು. ಗೊತ್ತಲ್ಲ ಮ್ಯಾನ್ ವರ್ಸಸ್ ವೈಲ್ಡ್, ಗೊತ್ತಲ್ಲ ಮ್ಯಾನ್ ವರ್ಸಸ್ ವೈಲ್ಡ್ ಅಂತಲ್ಲ, ಏನೋ ದೇವ್ರನ್ನ ಬೇಡ್ಕೊಂಡು ಇಳಿದೆ ಅಷ್ಟೇ. ಸೊ ನೋಡ್ರಿ ಯಾವ ಥರ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂದರೆ ಇಲ್ಲಿ ಈ ಥರ ಪೊಸಿಷನ್ಗೆ ಇಲ್ಲೆಲ್ಲ ನಟ್ರೆ ಇಲ್ಲಿ
ಮತ್ತೆ ಲ್ಯಾಂಡ್ ಸ್ಲೈಡ್ ಆಗಲ್ಲ.
ಆಗಲ್ಲ, ಬೇರ್ಗಳೆಲ್ಲ ಹಿಡ್ಕೊಂಡಿರೋ ಥರ ಆಗುತ್ತೆ.
ಗಿಡ ಕೊಡು ಮಮ್ಮ.
ಆ್ಯಂಡ್ ಇನ್ನೂ ಬೇಕು ಇಲ್ಲಿಗೆ ಗಿಡಗಳು. ಆ ಲ್ಯಾಂಡ್ ಸ್ಲೈಡ್ನ ತಡೆಯೋಂಥದ್ದು ಯಾವುದು ಅಂತ ಹೇಳಿ ನನಗೂ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಹಾಕಿ. ಇದು ಬೇರ್ ಬಿಡುತ್ತೆ ಅಂತ ತಡೀತದೆ ಅನ್ನೋ ಪರ್ಪಸಲ್ಲಿ ನಡ್ತಾ ಇದ್ದೀವಿ. ಆ್ಯಂಡ್ ಇದಕ್ಕೆ ಅಂತಲೇ ಇದೇ ಪರ್ಪಸಲ್ಲಿ ಇದೇ ಥರದ್ದು ತಡೀತದೆ ಬ್ರೋ, ಅದು ಪರ್ಫೆಕ್ಟು ಅನ್ನೋರು ಇದ್ದರೆ ಕಮೆಂಟ್ ಹಾಕಿ, ನೋ ಪ್ರಾಬ್ಲಮ್. ಅದನ್ನು ಟ್ರೈ ಮಾಡಿ ತಂದು ಇದನ್ನು ಈ ಸ್ಪಾಟಿಗೆ ನಟ್ಬಿಟ್ಟು ಇನ್ನು ಮುಂದೆ ಕುಸಿದಿರೋ ಥರ ಮಾಡೋದ. ಆ್ಯಂಡ್ ನಿಮ್ಮ ಸಪೋರ್ಟ್ ಬೇಕು. ಇವಾಗ ನೋಡಿ, ನಾನು ಹೇಳ್ದಂಗೆ ನೋಡಿ ಅಲ್ಲಿಂದ ಕುಸ್ತಿರೋದು. ಸೊ ಈ ಜಾಗದಲ್ಲಿ ನಾವು ಹಿಂಗೆ ನಡ್ಕೊಂಡು ನಡ್ಕೊಂಡು ಹಿಂಗೆ ಮುಂದೆ ಹೋಗಬೇಕು. ಈ ಗಿಡ ಅಲ್ಲಿ ನಡೋಕ್ಕಾಗಲ್ಲ, ಅಲ್ಲಿಗೆ ಬೇರೆ ಬೇರೆ ಬರೋಂಥ ಐಟಮ್ ಅದನ್ನ ಹೇಳಿದ್ನಲ್ಲ, ಅದೇನಂತ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ನೋಡಿ ತುಂಬ ಬೇಕು ಇಲ್ಲಿಗೆ. ಸೊ ಇದನ್ನು ಯಾವುದೇ ಕಾರಣಕ್ಕೂ ಪ್ರೊಟೆಕ್ಟ್ ಮಾಡೋ ಥರ ಮಾಡಲೇಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಕುಸಿಯೋ ಸಾಧ್ಯತೆ ಇದೆ. ಅದನ್ನು ತಡೆ ಹಿಡಿಯೋಂಥದ್ದು ನಮ್ಮ ಕೈಲಾಗಿರೋ ಒಂದು ಏನಂತಾರೆ ಎಫರ್ಟ್ನ ಹಾಕಬೇಕು. ಸೊ ನೋಡ್ರಿ ಇಲ್ಲಿ ಇವಾಗ ಇಲ್ಲಿ ನಡ್ತಾ ಇದ್ದೀವಿ ಈ ಸೈಡಲ್ಲಿ ಹಿಂಗೆ.
ಇನ್ನು ಅಲ್ಲಿ ಮೇಲೆ ನಡೋದು ಬೇಡ ಅಂತ ಡಿಸೈಡ್ ಮಾಡಿದೆ. ನಿಮಗೆ ಈ ಲೆವೆಲಲ್ಲಿ ನಡಲ್ಲ ಅಂತ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಏನಾದರೂ ಈ ಮರಗಳನ್ನ ಬೇರೆಯಿಂದ ಸಪೋರ್ಟ್ ಮಾಡುತ್ತೆ, ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಕೆಳಗಡೆ ಎಲ್ಲ ಎಷ್ಟಾಗುತ್ತೆ ಎಷ್ಟು ತಂದಿದೆ ಗಿಡ ಎಲ್ಲ ನಟ್ಟಿದ್ವಿ. ಖಾಲಿ ಬೇಗ ಬೇಗ ಆಯಿತು. ಒಬ್ಬ ಅಂದ್ಕೊಂಡು ಸ್ವಲ್ಪ ಗಿಡ ಇಟ್ಟು ಬಂದಿದೆ. ಇನ್ನು ನಾಳೆ ಮುಂದೆ ಎಷ್ಟಾಗುತ್ತೆ ಅಷ್ಟು ನಡ್ತೀನಿ. ಯಾರೇ ಆದ್ರೂ ಯಾವ ಮನುಷ್ಯನಿಗಾದ್ರೂ ಏನೇ ಮಾಡಬೇಕಂದ್ರೆ ಮಾಡಿಸೋ ಥರ ಸಪೋರ್ಟ್ ಮಾಡಿ, ಮಾಡೋದನ್ನು ನಿಲ್ಸೋ ಥರ ಯಾವತ್ತೂ ಮಾಡಬೇಡಿ. ಯಾಕಂದರೆ ಒಂದು ಗಿಡ ಆಗಲಿ ಇಲ್ಲ ಒಂದು ಒಳ್ಳೆ ಕೆಲಸ ಆಗಲಿ ಅದನ್ನು ನಿಲ್ಲಿಸ್ಬಿಟ್ಟು ಎಲ್ರಿಗೂ ಲಾಸ್ ಆಗೋ ಥರ ಆಗುತ್ತೆ. ಸೊ ಎಲ್ಲರೂ ಗೆಲ್ಸೋರಾಗಿ ಎಲ್ಲರೂ ಕೆಲಸ ಮಾಡೋರ ಥರ ಮಾಡಿ. ಪ್ರೀತಿ ಇರಲಿ ಮನಸ್ಸಲ್ಲಿ. ಮಸ್ಟ್ ಲವ್. ನಾಳೆ ಸಿಗ್ತೀನಿ. ಬಾಯ್.
ಆ್ಯಂಡ್ ಇಶಾನ್ ನರ್ಸರಿ ಅವ್ರಿಗೂ ಅಷ್ಟೇ, ಲೈಕ್ ಒಂದು ತುಂಬ ಕ್ರೇಜಿ ಲೈಕ್.
ಇಶಾ ಫೌಂಡೇಶನ್ ತಂದಿದ್ದು ಇದು ಗಿಡ. Thank you.